ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನೋಡಿ ನಾನು ಫಸ್ಟು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ನಾಲ್ಕೈದು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಈ ಕಡೆಗೆ ನೀವು ನೋಡ್ಬೋದು, ಸೃಜನ್ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಡೈಲಿ ರುಟೀನ್ ಇರುತ್ತೆ ಅಲ್ವಾ, ಹಾಗೆ ಅವನು bhagavadgita ನ ಓದ್ತಾ ಇದ್ದಾನೆ ಈಗ.
ತಥೈವ ಚ ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧ ಪಿತಾಮಹ. ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ತತಃ
ಆಮೇಲೆ ನೋಡಿ ಎಣ್ಣೆ ಒಂದು ಸ್ವಲ್ಪ ಕಾದ್ಮೇಲೆ ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಾ ಹೋಗೋಣ. ಹಾಗೆ ನೋಡಿ ಒಂದು ಚಮಚ ಆಗುವಷ್ಟು ನಾನು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನರು ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಅಡುಗೆಗೆ ಜೀರಿಗೆನ ಹಾಕಲ್ಲ, ಬಟ್ ನಾನು ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಮತ್ತು ನೀವೆಲ್ಲ ಸಾಯಂಕಾಲ ಊಟಕ್ಕೆ ಏನು ಮಾಡ್ತೀರಾ, ಚಪಾತಿ ಪಲ್ಯನ ಅಥವಾ ರೈಸ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ ಒಂದು ಮೂರು ನಾಲ್ಕು ಹಸಿಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನು ಹಾಕ್ಕೊಳ್ಬೋದು. ಹಾಗೆ ನೋಡಿ ಒಂದೆರಡು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಸೃಜನ್ ಬಂದೇ ಬಿಟ್ಟ. ಅವನು ಶ್ಲೋಕ ಓದಾದ್ಮೇಲೆ ನಾನಿಲ್ಲಿ ಮಾಡ್ತಾ ಇರೋದು ಕಂಡುಬಿಡ್ತು ಅಲ್ವಾ, ಸೊ ನಾನೇ ಮಾಡ್ತೀನಿ ಹೇಳ್ಕೊಂಡು ಬಂದಿದ್ದಾನೆ. ಅವನಿಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ನನಗೆ ಇಲ್ಲಿ ಕಾಟ ಕೊಡೋದಕ್ಕೆ ಬಂದೇ ಬಿಟ್ಟ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ ಈಗ ಒಂದೆರಡು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಈಗ ಸೃಜನ್ ಹಾಕ್ತಾ ಇದ್ದಾನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಈಗ ಫ್ರೆಂಡ್ಸ್ ನಾನು ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ.
ಈಗ ಫ್ರೆಂಡ್ಸ್, ಹಸಿ ಬಟಾಣಿ ಸೀಸನ್, ಅದಕ್ಕೆ ನಾನು ಬೆಳಿಗ್ಗೆ ಅಮ್ಮಂಗೆ ಹೆಲ್ಪ್ ಮಾಡಿ ಹಸಿ ಬಟಾಣಿ
ಬಿಡಿಸಿದ್ದೆ.
ತಿಳಿಸಿದ್ದೆ.
ಫ್ರೆಂಡ್ಸ್, ಸುಮಾರಷ್ಟು ಜನ ನೀವು ನಿಮ್ಮ ಮಗನ ಹತ್ರ ಕನ್ನಡದಲ್ಲಿ ಮಾತಾಡಿಸಿ ವಿಡಿಯೋ ಹಾಕಿ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನಿವತ್ತು ಅವನು ಕುಕ್ಕಿಂಗ್ ಮಾಡೋದಕ್ಕೆ ಅಂತ ಬಂದಾಗ ಈಗ ಕನ್ನಡದಲ್ಲಿ ಹೇಳಿಸಿ ಮಾಡಿಸ್ತಾ ಇದ್ದೀನಿ.
ಚೂರು ಚಾಟ್ ಮಸಾಲ ಅದಷ್ಟು ಹಾಕ್ಲು ಅಷ್ಟೇ.
ಸ್ವಲ್ಪ
ಫ್ರೆಂಡ್ಸ್, ಈಗ ನನಗೆ ಕೆಲವೊಂದ್ಸತಿ ಅಮ್ಮ ಮಾಡಿದ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ, ಅದರಲ್ಲಿ ತುಂಬಾ ವೆಜಿಟೇಬಲ್ಸ್ ಇರ್ತದೆ. ಅದಕ್ಕೆ ನಾನು ನಂಗೆ ಇಷ್ಟ ಆಗೋ ಚಾಟ್ ಮಸಾಲ ಹಾಕ್ತಿದ್ದೆ.
ಸ್ವಲ್ಪ ಸಾಕು.
ಈಗ ನಾನು ಹಾಫ್ ಟೀ ಸ್ಪೂನ್ ಟರ್ಮರಿಕ್ ಪೌಡರನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಟರ್ಮರಿಕ್ ಪೌಡರ್ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದರಿಂದ ನಮ್ಮ ರೆಸಿಸ್ಟೆನ್ಸ್ ಪವರ್ ತುಂಬಾ ಹೆಚ್ಚಾಗುತ್ತದೆ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಸಾಲ್ಟ್ ಇಲ್ಲ ಅಂದ್ರೆ ನಮ್ಮ ಅಡುಗೆ ಚೆನ್ನಾಗಿ ಅನ್ಸಲ್ಲ, ತುಂಬಾ ಸಪ್ಪೆ ಅನ್ಸುತ್ತೆ. ಅದಕ್ಕೆ ನಾವು ಯಾವ ಅಡುಗೆ ಮಾಡೋದಿದ್ರು ಸಾಲ್ಟ್ ಹಾಕ್ಬೇಕು. ವಾ, ಮಯೋನೀಸ್ ಮಯೋನೀಸ್ ಹಾಕಿದ್ರೆ ನೋಡಮ್ಮ ಎಂತ ಕ್ರೀಮಿ ಅನ್ಸ್ತಿದೆ ನೋಡಿದೆ.
ಮಗುಚು ಮಗುಚು
ನೋಡೆ ಎಂತ ಕ್ರೀಮಿ ಅನ್ಸ್ತಾ ಇದ್ದು ನೋಡು. ಈಗ ಇಡ್ಲಕ್ಕೂ ನೋಡು, ಮಯೋನೀಸು ಚಾಟ್ ಮಸಾಲ ಎಲ್ಲ ಇತ್ತು.
ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾನೆ ಅವನು. ಟೇಸ್ಟ್ ಹೇಗಿರುತ್ತೆ ಗೊತ್ತಿಲ್ಲ,
ನಾನು ಇದಕ್ಕೆ ಮಯೋನೀಸ್ ಮತ್ತೆ ಚಾಟ್ ಮಸಾಲ ಹಾಕಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ.
ಏನಾದರೂ ತಿನ್ನೋರು ನಾವೇ ಇವತ್ತು.
ಸ್ಮೆಲ್ ಸಖತ್ತಾಗಿದೆ.
ಮಗುಚು ಒಂದೊಂದ್ಸಲ.
ಏನ ಮಂಚು ಹಿಂಗೆ ಆ
ಹಾಂ, ಮಗುಚು ಸರಿ ತೋರಿಸ್ತು.
ಈರುಳ್ಳಿ, ಮಯೋನೀಸು, ಚಾಟ್ ಮಸಾಲ, ನೀರು ಕುದ್ಸಕ್ಕೆ. ಈಗ ಇದು ಎಂತೋ ಅದ್ರ ಹೆಸರು ಗೊತ್ತಿಲ್ಲ, ಶಾವಿಗೆ ಮತ್ತೆ ಇದೆಂತು
ಶಾವಿಗೆ ನಿನ್ ಶಾವ್, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಇಷ್ಟೇ ಉಪ್ಪಿಟ್ಟು ಮಾಡಲ್ಲೇ.
ಹ್ಞೂ, ಸಸಾರು.
ಹ್ಞೂ, ಸಿಕ್ಕಾಪಟ್ಟೆ ಈಸಿ.
ಹ್ಞೂ, ನೀನೇ ಮಾಡು ಹಂಗಾರೆ ನಾವು.
ಏ ಹಾ ಕರೆ ಅಮ್ಮ, ಮತ್ತೆ ಎಂತ ಇದೆ ಅದರಲ್ಲಿ? ಎಷ್ಟು ಹಾಕೊಳ್ಳೋ ಹೇಳು ಅನ್ ನೋಡ್ಕೊಳ್ಳೋ ಅಷ್ಟೇ.
ಫ್ರೈ ಆತ.
ಹ್ಮ್.
ಫ್ರೆಂಡ್ಸ್, ನಿಮಗೆ ಸೃಜನ್ ಮಾಡ್ತಾ ಇರುವಂಥ ಅಡುಗೆ ಇಷ್ಟ ಆದರೆ ಅವನಿಗೋಸ್ಕರ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ನೀರು ಹಾಕಲ್ಲ ಆಗ್ತಿದೆ ನಿಂಗೆ ಬಿಸಿ ಇದ್ದು.
ಶಾವಿಗೆ ಬೇಯ್ತಾ ತಡಿ, ಅದು ಬಿಸಿ ಆಗಲಿ, ಬಾಯ್ಲ್ ಆಗೋದು ತಡಿ, ಬಿಟ್ಬಿಡು.
ಜಾಸ್ತಿ ಆಗ್ತದೆ ನೀರು.
ಇಲ್ಲ,
ಫ್ರೆಂಡ್ಸ್, ಈಗ ನೀರು ಬಾಯ್ಲ್ ಆಗ್ತಾಯಿದೆ. ಆಗ ನಾನು ಸ್ವಲ್ಪ ನಿಂಬು ರಸನ ಹಾಕ್ತಾ ಇದ್ದೀನಿ.
ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪ.
ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ ನೋಡಿ. ಈಗ ಒಂದು ಅರ್ಧ ಚಮಚ ಸಕ್ಕರೆ ಹಾಕೊಳ್ಳೋಣ. ಇಷ್ಟನೇ.
ಹ್ಞೂ, ಒಂದು ಚಮಚ. ಹಾಂ, ಸಾಕು.
ಮಿಕ್ಸ್ ಮಿಕ್ಸ್
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಾವಕಾಶ ಮಾಡು. ಫ್ರೆಂಡ್ಸ್, ಈ ಮೊದಲು ಕೂಡ ನಾನು ಕೆಲವೊಂದು ಅಡುಗೆಗಳನ್ನು ಸೃಜನ್ ಮಾಡೋ ಅಡುಗೆನ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಅವನು ಮಾಡ್ತಾ ಇರುವಂಥ ಈ ಅಡುಗೆ ನಿಮಗೆ ಏನು ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಕೈಯಿಂದ ಹಾಕ್ತಿಕೊಡು.
ಹಾಂ, ಕೈಯಿಂದನೇ ಹಾಕದೆ ಹೆಂಗೆ ಹಿಡ್ಕತ್ತೀಯ? ಸಾವಕಾಶ ಸಾವಕಾಶ. ಲೈನ್ ಸರಿ, ಸಾವಕಾಶ ಸಾವಕಾಶ. ಮತ್ತು ಈಗಾಗಲೇ ನಾನು ಸುಮಾರಷ್ಟು ರೀತಿ ಉಪ್ಪಿಟ್ಟುಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ.
ಈಗ ನಾನು ಮುಚ್ಚಳನ ಇದ್ರ ಮೇಲೆ ಇಡ್ತಾ ಇದ್ದೀನಿ, ಏಕೆಂದರೆ ಮುಚ್ಚಳ ಇಟ್ಟರೆ ನಮ್ಮ ಅಡುಗೆ ಬೇಗ ಬೇಯುತ್ತೆ.
Behind the seen. ಹೌದು, ಹಬೆ ಇರ್ತದ್ರಲ್ಲಿ, ಬಿಸಿ ಇತ್ತಲ್ಲ. ತೋರ್ಸು ಸರಿ ಮಾಡಿ. ಬೆಂಜ
ಸುಮಾರು ಬೆಂಜಕ್ಕು.
ಇನ್ನು ಸ್ವಲ್ಪ ಬೇಯೋ, ಮುಚ್ಚಿಟ್ಬಿಡು, ನೀರಾರ ಒಂದು ಸ್ವಲ್ಪ. ಸಾವಕಾಶ.
ಫ್ರೆಂಡ್ಸ್, ಈಗ ನಮ್ಮ ಶಾವಿಗೆ ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಇದ್ರ ಓಪನ್ ಮಾಡುವ. ಶಾವಿಗೆ ಉಪ್ಪಿಟ್ಟು ಅನ್ಬಾಕ್ಸಿಂಗ್.
ಸಾವಕಾಶ.
ಈಗ ಒಂದು ಲಾಸ್ಟ್ ಇಂಗ್ರೀಡಿಯಂಟ್ ಇದೆ, ಏನು ಹೇಳಿ? ಅದೇ ಕೊತ್ತಂಬರಿ ಸೊಪ್ಪು.
ಚೆಂದ ಮಾಡಕ್ಕ, ಸ್ಪ್ರೆಡ್ ಮಾಡಿ.
ಈಗ ನೋಡಿ ಫ್ರೆಂಡ್ಸ್, ಸೃಜನ್ ಮಾಡಿರುವಂಥ ಟೇಸ್ಟಿ ಮತ್ತು ಯಮ್ಮಿ ಯಮ್ಮಿ shavige uppittu Ready ಆಗ್ತಾ ಇದೆ.
shavige uppittu.
ಆ್ಯಕ್ಚುಲಿ ಅವನು ಅಷ್ಟೇನು ಇಷ್ಟಪಡಲ್ಲ, ಬಟ್ ಇವತ್ತು ತಾನು ಮಾಡಿದ್ದಾನೆ ಅಲ್ವಾ, ಅದಕ್ಕೋಸ್ಕರ ಅವ್ನು ತಿಂತಾರೆ. ಮತ್ತು ಏನೋ ಒಂದು ಸ್ವಲ್ಪ ಮಯೋನೀಸ್ ಹಾಕ್ಕೊಂಡಿದ್ದಾನೆ, ಮತ್ತು ಚಾಟ್ ಮಸಾಲ ಹಾಕ್ಕೊಂಡಿದ್ದಾನೆ. ಸೊ ತಾನು ಮಾಡಿರೋದು ಅಂದಮೇಲೆ ಇನ್ನು ಊಟ ಕೂತ್ಮೇಲೆ ವಾವ್ ಬೆಸ್ಟ್ ಆಗಿದೆ ಹೇಳ್ಕೊಂಡು ಊಟ ಮಾಡ್ತಾನೆ ಅಲ್ವಾ.
ಹಾಂ
ಈಗ ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ ಅಲ್ವಾ. ನಾ ಮಾಡ್ಲಾ?
ಹಾಂ ನೀ ಮಾಡು. ಫ್ರೆಂಡ್ಸ್, ಈಗ ನಾನು ನಾನು ಮಾಡೋ ಶಾವಿಗೆ ಉಪ್ಪಿಟ್ಟನ್ನು ತಿಂತಾ ಇದ್ದೀನಿ.
ಹೇಗಾಗಿದೆ?
ಸಖತ್ತಾಗಿದೆ, ಸಖತ್ತಾಗಿದೆ. ಫ್ರೆಂಡ್ಸ್, ನೀವು ಇದನ್ನ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಮತ್ತು ನಿಮಗೆ ಇದು ಇಷ್ಟ ಆಯ್ತು ಅಂದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.